ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಿಮಗೆಲ್ಲರಿಗೂ ಕಳಕಳಿಯಿಂದ ವಿನಂತಿ ಮಾಡಲಿಕ್ಕೆ ಒಂದು ನಾವು ಆಹ್ವಾನ ಮಾಡ್ತಿದ್ದೇವೆ. ಅದೇನೆಂದರೆ, ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, 35 ವರ್ಷ ಹಿಂದಿಂದ ಮಹದಾಯಿ ಏನು ನಮ್ಮ ನದಿ ಅದಾಳ, ಆಕಿನ್ನು ತಿರುವಿ ಆ ಕರ್ನಾಟಕ ಮಲಪ್ರಭಾ ಹೊಳಿಗೆ ತಂದು ಬಿಡೋ ಸಂದರ್ಭದಾಗ ಒಂದು ದೊಡ್ಡ ಪ್ರಕಲ್ಪನೂ ನಮ್ಮ ಸರ್ಕಾರ ನಿರ್ವಹಿಸಿತ್ತು. ಆದರೆ ಸುಪ್ರೀಂ ಕೋರ್ಟ್ದವರು ಅದ್ರ ಮೇಲೆ ಸ್ಟೇ ತಂದ ಕಾರಣದಿಂದ ಅದು ಇನ್ನುವರೆಗೆ ಹಂಗ ನಿಂತದ. ಈ ನೀರು ಒಯ್ಯಲಿಕ್ಕೆ ಅಂತೇಳಿ ಕೆಲಸ ನಮ್ಮ ಕರ್ನಾಟಕ ಸರ್ಕಾರ ಮತ್ತೊಂದು ಬೇರೆ ಯೋಜನೆ ಹಾಕಿದ. ಅದೇನೆಂದರೆ, ಕಳಸಾ ಬಂದೂರ ಏನು ಸಣ್ಣ ಸಣ್ಣ ಹೊಳೆ ಅದಾವ, ಅಲ್ಲಿ ಬಂದಾರ ಹಾಕಿ, ಆ ಹೊಳೆ ಹಾಕಿ ಬಂದಾರ ಹಾಕಿ ನಿಲ್ಲಿಸಿದ್ದ ನೀರನ್ನು ಟನೆಲ್ನಿಂದ ತೊಗೊಂಡು ಹೋಗಿ ಖಾನಾಪುರ ನಂತರ ಮತ್ತೆ ಪುನಃ ಮಲಪ್ರಭೆಗೆ ಬಿಡೋ ಒಂದು ಇವ್ರದ್ದು ವಿಚಾರ ಅದು. ಇದು ನೀರು ಧಾರವಾಡಕ್ಕೆ ತೊಗೊಂಡು ಹೋಗಿ ಕುಡಿಲಿಕ್ಕೆ ನೀರಿನ, ಕುಡಿಯೋ ನೀರಿನ ಕೊರತೆ ಬಗೆಹರಿಸಲಿಕ್ಕೆ ಅಂತ ಕೆಲಸ ಅಂತ ಅವ್ರು ಹೇಳ್ತಾ ಇದ್ರು. ಇದು ನಿಜ ಇಲ್ಲ, ಇದು ಸುಳ್ಳದ. ಅಲ್ಲಿದು ಕುಡಿಯೋ ನೀರಿನ ಕೊರತೆ ಅಲ್ಲಿ ಅದು ಅಂತ ಕೆಲಸ ಇನ್ನೂವರೆಗೂ ಯಾರೂ ತಜ್ಞರು ಇನ್ನೂ ಯಾರೂ ಹೇಳಿಲ್ಲ. ಆದ್ರೆ ಇದೇನು ನೀರು ತೊಗೊಂಡು ಹೋಗ್ತಿದ್ದಾರೆ, ಅದು ನೀರು ಅಲ್ಲೇನು ಒಂದು 9ಕ್ಕಿಂತ ಹೆಚ್ಚಷ್ಟು ಸಕ್ಕರೆ ಕಾರ್ಖಾನೆಗಳು ಇನ್ನು ಪುನಃ ನಿರ್ಮಾಣ ಆಗೋವದಾವ. ಅವ್ರಿಗೆ ಬೇಕಾಗೋ ಕಬ್ಬು ಬೆಳೆಯೋ ಸಲುವಾಗಿ ಅಂತೇಳಿ ಕೆಲಸ ಈ ನೀರನ್ನು ತಗೋ ವಿಚಾರ ಈ ಸರ್ಕಾರದ ಕಾಣ್ತದೆ. ಅವ್ರಿಗೆ ನೀರು ಕೊಡ್ಬೇಕಂತ ಕೆಲಸ ಅಂತಂದರೆ, ನೀರು ಬೇಕಾ ಅಂತ ಕೆಲಸ ಅಂತಂದರೆ, ಅದನ್ನು ಮಹದಾಯಿನ ತಿರುವಿ, ಮಹದಾಯಿ ಎಲ್ಲಿಂದ ಹೋಗ್ತಾಳೆ ಅಲ್ಲಿ ಜಂಗಲನ್ನು ನಾಶ ಮಾಡಿ ಅಲ್ಲಿ ನೀರು ಹರಿಯೋದು ಬಂದಾಗಿ ಅಲ್ಲಿ ನಿಸರ್ಗ ಏನು ಇವತ್ತದ ಅದು ಮತ್ತಷ್ಟು ಉತ್ತಮವಾಗಿ ಆಗೋದು ಹೋಗಿ ಮತ್ತಷ್ಟು ನಾಶ ಆಗುವಂಥ ಪರಿಸ್ಥಿತಿ ಬರೋದು. ಆ ನಂತರ ಇವತ್ತು ಕಳಸ ಮತ್ತು ಬಂದೂರನು ನದಿ ಬಾಂಧ್ ಹಾಕಿ ನೀರೇನು ತಡೆ ಹಿಡಿದು ಒಯ್ಯೋ ವಿಚಾರದ. ಆ ಬಾಂಧ್ ಹಾಕಬೇಕಾದ್ರೇ ಸಾಕಷ್ಟು ಗಿಡ ಮರಗಳನ್ನು ಕಡಿದು ಎಷ್ಟೋ ಎಕರೆ ಜಮೀನು ನಾಶ ಆಗುವಂಥದ್ದು. ಇಷ್ಟು ಎಕರೆದಾಗಿಂದು ಗಿಡ ಮರ ಕಡಿದ ನಂತರ ಪಶ್ಚಿಮ ಘಾಟದ ಒಂದೇನು ಮಹತ್ವಪೂರ್ಣದ ಕೆಲಸ ಅದ, ಆ ಪಶ್ಚಿಮ ಘಾಟದಿಂದನೇ ನಾವು ಈ ಕಡೆ ಎಲ್ಲರೂ ನಾವು ಇವತ್ತು ಜೀವಂತ ಅದೇವೆ. ಗಿಡ ಇದ್ದರೇ ನೀರು, ನೀರಿದ್ದರೇ ಮನುಷ್ಯ ಅಂತ ಕೆಲಸ ಅಂತ ಅನ್ನೋ ಇದ ಇರುವಾಗ ಈ ಸರ್ಕಾರ ಇದೇನು ಒಂದು ಕುತಂತ್ರತನ ನಿರ್ಮಾಣ ಮಾಡ್ಯದ.
ಮಾಡ್ಲಿಕ್ಕೆ ಹೊಂಟ್ಯದ. ಅದು ಖರೆ ಅಂದ್ರೆ ಇವರಿಗೆ ನಾವು ನಮ್ಮ ಮಾಯ್ಬಾಪ್ ಅಂತ ಕೆಲಸ, ನಮ್ಮ ತಾಯಿ ತಂದೆ ಅಂತ ಕೆಲಸ ನಾವು ಸರ್ಕಾರ ಕಡೆ ನೋಡೋ ಒಂದು ಏನು ಮೊದಲಿಂದ ವಿಚಾರ ಇತ್ತು, ಅದಕ್ಕೇ ಒಂದು ದೊಡ್ಡ ಪ್ರಶ್ನೆ ಇವರು ನಿರ್ಮಾಣ ಮಾಡ್ಯಾರ. ಧಾರವಾಡ ಜನರದು ಇವರಿಗೆ ಕಾಳಜಿ ಅನ್ನಿಸ್ತದೆ. ಆದರೆ ಈ ಪ್ರಕಲ್ಪ ಮಾಡುವಾಗ ಈ ಸುತ್ತಮುತ್ತ ಇರೋ ಹಳ್ಳಿ ಜನರದ್ದು ಭೂಮಿ ಅಧಿಗ್ರಹಣ ಮಾಡ್ಕೊಂಡು ಅವ್ರನ್ನ ದಿಕ್ಕಾಪಾಲು ಮಾಡೋದು ಮತ್ತು ನಿಸರ್ಗನ ಪೂರ್ಣ ಕೆಡಿಸಿ ಹಾಕಿ ಗಿಡ ಮರ ಕಡಿದ ಕೆಸು ಮತ್ತು ಇಲ್ಲಿ ಮಳೆ ಬರ್ದಂಗೆ ಮಾಡಿ ಕೆಸ ಇದೆಲ್ಲ ಏನು ಒಂದು ಬರಗಾಲ ಒಂದು ಒಳವಂಟ ನಿರ್ಮಾಣ ಮಾಡೋ ಈ ಥರ ಏನಿದ್ದಾರೆ, ಇದನ್ನು ನಾವೆಲ್ಲರೂ ತಿಳ್ಕೊಂಡು ಕೆಲಸ ನಾವು ಸಂಘಟಿತ ಆಗಿ ಪಶ್ಚಿಮ ಘಾಟ್ ಉಳಿದ್ರೆ ನಾವು ಜನರು ಉಳಿಯೋರು ಅಂತ ಕೆಲಸ ಅಂತ ಅನ್ನೋ ವಿಚಾರ ಮಾಡಿಕೊಂಡು ಇದೇನು ಪರ್ಯಾವರಣದವರು, ಪರ್ಯಾವರಣ ಸಂರಕ್ಷಣದವರು ಇದನ್ನು ಉಳಿಸೋ ಸಲುವಾಗಿ, ಪಶ್ಚಿಮ ಘಾಟ್ ಉಳಿಸೋ ಸಲುವಾಗಿ ಅಂತೇಳಿ ಕೆಲಸ ಒಂದೇನು ಜನ ಆಂದೋಲನ ಕೈಯೊಳಗೆ ಇಟ್ಕೊಂಡಿದ್ದಾರೆ. ಆ ಮುಖಾಂತರ 3ನೇ ತಾರೀಕಿಗೆ, ಇದೇ ತಿಂಗಳ 3ನೇ ತಾರೀಕಿಗೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಜೋರಾಗಿ ಕೂಗಿ ನಾವು ಹೇಳಲಿಕ್ಕೆ ಹೊಂಟೇವೆ. ನನ್ನ ಕಲ್ಪನೆ ಪ್ರಕಾರ ಸಾಧಾರಣ 1,000ಕ್ಕಿಂತ ಹೆಚ್ಚು ಜನರು ಈ ಥರ ಸಹಭಾಗಿ ಆಗೋ ಬಗ್ಗೆ ಈಗಾಗಲೇ ನಮಗೆಲ್ಲರಿಗೂ ತಿಳಿಸ್ಯಾರ. ಆವಾಗ ನೀವು ಇದು ನಮ್ಮ ಪಶ್ಚಿಮ ಘಾಟ್ ಉಳಿದ್ರೆ ನಮ್ಮ ಈ ಕರ್ನಾಟಕ ಆಗಲಿ ಮುಂದಿನ ಇವೆಲ್ಲ ಪ್ರದೇಶದಾಗಿರುವ ಜನರು ಉಳಿಯೋರು, ಅವರು ಹೊಲ ಉಳಿಯೋದು, ಬೆಳೆಗಳು ಬರೋವು, ಮತ್ತು ಕುಡಿಲಿಕ್ಕೂ ನೀರೂ ನಮಗೆ ಸಿಗೋದಾದರೆ ನಾವು ಪಶ್ಚಿಮ ಘಾಟನ್ನು ಉಳಿಸೋ ಸಲುವಾಗಿ ನಾವು ಎಲ್ಲರೂ ಪ್ರಯತ್ನ ಮಾಡಲಿಕ್ಕೆ ಬೇಕು. ಪಶ್ಚಿಮ ಘಾಟನ್ನು ಕೆಡಿಸಿ ಕ್ಯಾಸು ಜನರ ಉದ್ಧಾರ ಮಾಡ್ತೇವೆ, ವಿಕಾಸನು ಹೊಂದುತ್ತೇವೆ ಅಂತ ಕೆಲಸ ಅಂತ ಅನ್ನೋರ್ಗೆ ಒಂದು ಪ್ರಶ್ನೆ ಕೇಳಬೇಕಾಗ್ತದೆ. ನೀವು ಯಾರ್ದೋ ವಿಕಾಸ ಮಾಡಲಿಕ್ಕೆ ಹೋಗಿ ಉಳಿದ ಜನರನ್ನು ಅವ್ರನ್ನು ನೀವು ಕೊಲೆ ಮಾಡ್ತಿದ್ದೀರಿ, ಅವ್ರನ್ನ ದಿಕ್ಕಾಪಾಲು ಮಾಡ್ತಿದ್ದೀರಿ. ಅವನು ನಮ್ಮ ಈ ನಂತರ ಅವ್ರಿಗೆ ಜೀವನ ತಮ್ಮ ನಡ್ಸ್ಕೊಂಡು ಹೋಗ್ಲಿಕ್ಕೂ ಅಸಹ್ಯ ಮಾಡುವಂಥ ಒಂದೇನು ಕೆಲಸ ಮಾಡಲಿಕ್ಕೆ ಇದೇನು ಸರ್ಕಾರ ಹೊಂಟದ. ಅವ್ರಿಗೆ ನಾವು ತಕ್ಕ ವೇಳೆಕನೆ ಎಚ್ಚರಿಕೆ ಕೊಡೋ ಸಲುವಾಗಿ ಈ ಆಂದೋಲನ ಮೂಲಕ DC ಆಫೀಸ್ಗೆ ಹೋಗಿ ಮನವಿ ಕೊಡೋ ಸಂದರ್ಭದಾಗ ಈ ಆಂದೋಲನದಾಗ ನೀವೆಲ್ಲರೂ ಜನರು ಸಹಭಾಗಿ ಆಗಬೇಕಂತೇಳಿ ನಾ ಕಳ್ಕಳಿಂದ ನಿಮಗೆ ಕೇಳ್ಕೊಳ್ತೀನಿ. ನಮಸ್ಕಾರ.
ಬನ್ನಿ, ಜೂನ್ 3, 2025ರಂದು ಬೆಳಿಗ್ಗೆ 10 ಗಂಟೆಗೆ Rally for Belagavi ಯಲ್ಲಿ ನಮ್ಮೊಂದಿಗೆ ಸೇರಿ. ನಮ್ಮ ನದಿ, ನಮ್ಮ ಕಾಡು ಮತ್ತು ನಮ್ಮ ಭವಿಷ್ಯವನ್ನು ರಕ್ಷಿಸಲು ಒಟ್ಟಾಗಿ ಬರೋಣ. ಮಹದಾಯಿ ನದಿಯ ತಿರುವನ್ನು ನಿಲ್ಲಿಸಲು ನಮ್ಮ ಧ್ವನಿಯನ್ನು ಎತ್ತೋಣ.